Friends, welcome to my Positive Vibes channel. ನಾನಿವತ್ತು ಎಲ್ಲಿಗೆ ಬಂದಿದ್ದೀನಿ ಅಂತ ನೋಡ್ತಾ ಇದ್ದೀರಾ, ಗೊತ್ತಾಗಿರ್ಬೋದು. ಇದು ಪೂಜಾ ಭಂಡಾರ್. ಇದು ನಿಮಗೆ ಹೊಸದಾಗಿ ಓಪನ್ ಆಗಿದೆ. ಮೈಸೂರವ್ರಿಗೆ ತುಂಬ ಅನುಕೂಲ ಆಗುತ್ತೆ. ಇಲ್ಲಿ ಒಂದೇ ಸ್ಟೋರಲ್ಲಿ ನಿಮಗೆ ಪ್ರತಿಯೊಂದು ವೆರೈಟೀಸ್ ಕೂಡ ಸಿಗುತ್ತೆ. ಪೂಜೆಗೆ ಏನೇನು ಅವಶ್ಯಕತೆ ಇದೆಯೋ ಅಷ್ಟು ಇಲ್ಲಿ ಸಿಗುತ್ತೆ. ಹಾಗಾದ್ರೆ ಬನ್ನಿ, ಅಂಗಡಿಯಲ್ಲಿ ಯಾರಿದ್ದಾರೆ ಅವ್ರನ್ನ ನೋಡೋಣ, ಪರಿಚಯ ಮಾಡೋಣ, ಅಂಗಡಿ ಬಗ್ಗೆ ತಿಳ್ಕೊಳ್ಳೋಣ, ಏನೇನು ಪ್ರಾಡಕ್ಟ್ಸ್ ಇದೆ ಅಂತ ನೋಡೋಣ. ಫ್ರೆಂಡ್ಸ್, ಈಗ ನನ್ನ ಜೊತೆ ಲಕ್ಷ್ಮೀ ಭಂಡಾರಿನ ಓನರ್ ಆದ ಅಶ್ವಿನಿ ಮೇಡಮ್ ಅವರಿದ್ದಾರೆ.
ಅಶ್ವಿನಿ.
ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ, ಹಾಗೆ ಈ ಪೂಜಾ ಭಂಡಾರ್ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಮೇಡಮ್.
ನಮಸ್ತೆ ಮ್ಯಾಮ್.
ಹೇಳಿ, ನಿಮ್ಮ ಸ್ಟಾಲ್ ಬಗ್ಗೆ, ನಿಮ್ಮ ಬಗ್ಗೆ ಪರಿಚಯ ಮಾಡಿಕೊಡಿ.
ನನ್ನ ಹೆಸರು ಅಶ್ವಿನಿ ಅಂತ.
ಓಕೆ.
ಆ್ಯಕ್ಚುಲಿ ನಾವು ಈ ಶಾಪ್ ಓಪನ್ ಮಾಡಿ ಒನ್ ಮಂತ್ ಆಯಿತು.
ಓಕೆ.
ಹಾಂ, ಇಲ್ಲಿ ಅಂತ ಅಂದರೆ ನನ್ನ ಹಸ್ಬೆಂಡ್ ಮತ್ತು ನನ್ನ ತಂಗಿ, ನಾವು ಮೂವರು ನೋಡ್ಕೊಳ್ತಾ ಇದ್ದೀವಿ.
ಓಕೆ. ಸೊ ಇದು ಟೋಟಲ್ ಆಗಿ ಫ್ಯಾಮಿಲಿ ಬಿಸ್ನೆಸ್, ಕೇಳಕ್ಕೆ ಬಹಳ ಖುಷಿ ಆಗತ್ತೆ.
ಹಾಂ ಮ್ಯಾಮ್, ನಾವು ಏಕೆಂತ ಅಂದರೆ ಬೇರೆ ಬೇರೆ ಈಗ ಲೇಬರ್ಸ್ಗಳನ್ನ ಕರೆಸಿ ನಾವು ಅವರಿಗೆ ಸ್ಯಾಲ್ರಿ ಕೊಡೋಕ್ಕಿಂತ, ಸೊ ನಾವುಗಳೇ ಇಲ್ಲೇ ಇದ್ಕೊಂಡು ಮಾಡೋಣ.
ವೆರಿ ಗುಡ್. ಅದು labour one side of part ಆದರೆ, ಈ ಥರ ಫ್ಯಾಮಿಲಿ ಒಗ್ಗಟ್ಟು ತೋರ್ಸೋಕ್ಕೆ ಇದು ಮತ್ತೊಂದು ಸ್ಟೇಜ್ ಆಗಿ ನಿಮಗೆ ಬೇರೆಯವ್ರಿಗೆ ರೋಲ್ ಮಾಡೆಲ್ ಆಗಿರೋಕ್ಕೆ ಅನುಕೂಲ ಆಗ್ತಾ ಇದೆ.
ಹಾಂ, ಎಸ್ ಮ್ಯಾಮ್. ಹಾಂ ಮ್ಯಾಮ್.
ಮೇಡಮ್ ಹೇಳಿ, ನಿಮ್ಮ ಪೂಜಾ ಭಂಡಾರ್ ವಿಶೇಷತೆ ಏನು, ಇಲ್ಲಿ ಏನೇನು ಸಿಗತ್ತೆ?
ನಮ್ಮಲ್ಲಿ ಮದುವೆಗೆ, ಗೃಹ ಪ್ರವೇಶಕ್ಕೆ, ಸತ್ಯನಾರಾಯಣ, ಆಲ್ ಪೂಜಾ ಐಟಮ್ಸ್ ಅವೈಲಬಲ್ ಇದೆ.
ಓಕೆ.
ಮತ್ತು with door delivery 3 kilometers, near by 3 kilometers.
Okay, ಇಲ್ಲಿ ನೀವು ಹೇಳ್ತಾ ಇರೋದು ಮೈಸೂರೊಳಗಡೆ ಎಲ್ಲಿಗೆ ಬೇಕಾದ್ರೂ ಶಿಪ್ಪಿಂಗ್ ಮಾಡಿ ಕೊಡ್ತಾರೆ.
ಹಾಂ
ಅದರಲ್ಲೂ ಪರ್ಟಿಕ್ಯುಲರ್ 3 ಕಿಲೋಮೀಟರ್ಸ್ ಒಳಗೆ ಆದರೆ ಶಿಪ್ಪಿಂಗ್ ಹೋಮ್ ಡೆಲಿವರಿ ಕೊಡ್ತಾರೆ.
ಹಾಂ ಮ್ಯಾಮ್.
3 ಕಿಲೋಮೀಟರ್ಸ್ಗಿಂತ ಜಾಸ್ತಿ ಆದಲ್ಲಿ ನಿಮಗೆ ಕೊರಿಯರ್ ಸರ್ವಿಸಸ್ ಅವೈಲಬಲ್ ಇರುತ್ತೆ.
Yes ma'am. ಸ್ಟಾರ್ಟಾ?
ಮೇಡಮ್, ಈಗ ಗೌರಿ ಹಬ್ಬ ಬರ್ತಾ ಇದೆ. ಸೊ ಗೌರಿ ಹಬ್ಬಕ್ಕೆ ಸ್ಪೆಷಲ್ ಆಗಿ ನಿಮ್ಮ ಹತ್ರ ಏನೇನು ಅವೈಲಬಲ್ ಇದೆ ಪ್ರಾಡಕ್ಟ್ಸ್ ಅಂತ ತೋರಿಸ್ತೀರಾ?
ಹಾಂ ಮ್ಯಾಮ್, ಈಗ ಗೌರಿ ಹಬ್ಬಕ್ಕೆ ಮೇನ್ ಬೇಕಾಗಿರೋದು ಮರದ ಜೊತೆ.
ಹೌದು, ಮರದ ಜೊತೆ.
ಮರದ ಜೊತೆ ನಾವು ಇರುತ್ತೆ ಆಲ್ರೆಡಿ. ಸೊ ಈಗ ಎಲ್ಲ ಎಂಬ ವರ್ಕಿಂಗ್ ವುಮೆನ್ಸ್ ಆಗಿರೋದ್ರಿಂದ ಅವ್ರುಗಳಿಗೆ ಮಾಡೋದು ಕಷ್ಟಗಳಾಗುತ್ತೆ ಅಂತ ಅಂದ್ಬಿಟ್ಟು ಬಾಗಿನದ ಐಟಮ್ ನಾವೇ ಪ್ರಿಪೇರ್ ಮಾಡಿ ಇಟ್ಟಿದ್ದೀವಿ ಎಲ್ಲ.
ಓಕೆ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ನೋಡೋಣ ಬನ್ನಿ, ಈ ಬಾಗಿಣದ ಐಟಮಲ್ಲಿ ಏನೇನು ಹಾಕಿದ್ದಾರೆ ನೋಡಿ. ನೋಡಿ ಎಷ್ಟು ಸುಂದರವಾಗಿ ಪ್ಯಾಕ್ ಮಾಡಿದ್ದಾರೆ. ಈಗ ಅಶ್ವಿನಿ ಮೇಡಮ್ ಇದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ, ಅದರಲ್ಲಿ ಏನೇನಿದೆ ಅಂತ.
ಇಲ್ಲಿ ಪಂಚಧಾನ್ಯಗಳಿರುತ್ತೆ.
ಓಕೆ.
ಪಂಚಧಾನ್ಯ ಮೀನ್ಸ್ ಒಂದು ಕಡಲೆಬೇಳೆ ಬರುತ್ತೆ, ತೊಗರಿಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ, ಚಿರೋಟಿ ರವೆ, ಇಷ್ಟು ಪಂಚಧಾನ್ಯಗಳಾಗುತ್ತೆ.
ಓಕೆ.
ಮತ್ತು ನೆಕ್ಸ್ಟ್ 1 ಕೆಜಿ ಅಕ್ಕಿ ಇಡ್ತೀವಿ.
ಓಕೆ.
ಮತ್ತು ಡ್ರೈ, ಓಕೆನಾ, ಡ್ರೈ ಫ್ರೂಟ್ಸ್ ಇರುತ್ತೆ.
ಓಕೆ.
ಅರಿಶಿಣದ ಕೊನೆ, ಬಟ್ಟಲಡಿಕೆ, ಬಳೆ, ಬೆಲ್ಲ, ಬಾಗಿನದ ಸುಮಂಗಲಿ ಸೆಟ್, ಅರಿಶಿನ ಕುಂಕುಮ, ಕೊಬ್ಬರಿ ಮತ್ತು ಒಂದು ಬ್ಲೌಸ್ ಪೀಸ್.
ಓಕೆ.
ಇಷ್ಟನ್ನೆಲ್ಲ ನಾವು ಪ್ರಿಪೇರ್ ಮಾಡಿ ಇಟ್ಟಿರ್ತೀವಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಈಗ ಹಬ್ಬ ಇನ್ನೇನು ಬಹಳ ಹತ್ರ ಬರ್ತಾ ಇದೆ. ಎಲ್ಲರೂ ವರ್ಕಿಂಗಲ್ಲಿ ಇರೋದ್ರಿಂದ ನಿಮ್ಗೆ ಈಸಿ ಆಗಲಿ ಅಂತ ಮೇಡಮ್ ಅವರು ಎಷ್ಟು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ಹಾಗೆ ಅವರಲ್ಲಿ ಅವೈಲಬಲ್ ಇರೋವಂಥ ಬಾಗಿಣದ ಸೆಟ್ನ ತೋರಿಸ್ಕೊಟ್ಟಿದ್ದಾರೆ. ನೀವೆಲ್ಲರೂ ಒನ್ ಟೈಮ್ ಬನ್ನಿ, ಶಾಪ್ ವಿಸಿಟ್ ಮಾಡಿ. ಹಾಗೆ ನಿಮಗೆ ಬೇಕಾದ ಎಲ್ಲ ಪ್ರಾಡಕ್ಟ್ಸ್, ಪೂಜಾ ಪ್ರಾಡಕ್ಟ್ಸ್, ದಿನನಿತ್ಯದ ಪೂಜೆಯಿಂದ ಹಿಡಿದು ನಿಮಗೆ ಸತ್ಯನಾರಾಯಣ ಪೂಜೆ, ಗೃಹಪ್ರವೇಶ, ಹಾಗೆ ಮೇಡಮ್ ಹೇಳ್ದಂಗೆ ಮದುವೆ ಎಲ್ಲ ಐಟಮ್ಸ್ ಕೂಡ, ನಾಮಕರಣ, ಉಪನಯನ, ಏನೇನು ಐಟಮ್ಸ್ ಬೇಕೋ ಈ ಸ್ಟೋರಲ್ಲಿ ಸಿಗುತ್ತೆ ಫ್ರೆಂಡ್ಸ್.
ನಾಮಕರಣ, ಉಪನಯನ.
ನಾನು ಒನ್ ಟೈಮ್ ನೋಡಿ ಈ ಶಾಪಲ್ಲಿ ಏನೇನು ಸಿಗತ್ತೆ ಅಂತ ನಿಮಗೆ ಕೂಡ ಬಹಳ ಉಪಯೋಗ ಆಗತ್ತೆ. ಬೇರೆ ಬೇರೆ ಅಂಗಡಿಗೆ ಹೋಗಿ ಬೇರೆ ಬೇರೆ ಕಡೆ ಹುಡ್ಕಾಡೋ ಬದಲು ನಮ್ಮ ಕುವೆಂಪು ನಗರ ಮೈಸೂರಲ್ಲಿ ಇರುವಂಥ ಶ್ರೀ ಲಕ್ಷ್ಮೀ ಪೂಜಾ ಭಂಡಾರನ ವಿಸಿಟ್ ಮಾಡಿ. ಹಾಗೆ ನಿಮ್ಗೆ ಏನೇನು ಹಬ್ಬಕ್ಕೆ ಬೇಕೋ ತಗೊಳ್ಳಿ, ಖುಷಿಯಾಗಿ ಹಬ್ಬ ಆಚರಿಸಿ. Thank you, bye.